ಸರ್ಕಾರವನ್ನು ಉರುಳಿಸುವ ಶಕ್ತಿ ದಲಿತ ಸಂಘರ್ಷ ಸಮಿತಿಗೆ ಇದೆ. ಪ್ರಖ್ಯಾತ ವೈದ್ಯರಾದ ಡಾಕ್ಟರ್ ಶ್ರೀಧರ್. ತಿಪಟೂರು ತಾಲೂಕಿನ ಹೊನ್ನವಳ್ಳಿ ಹೋಬಳಿ ಗುಡಿ ಗೂಡನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಹರಚನಹಳ್ಳಿ ಗ್ರಾಮದ ಕಾಲೋನಿಯಲ್ಲಿ ಪ್ರೊ ಬಿ ಕೃಷ್ಣಪ್ಪನವರು ಸ್ಥಾಪಿಸಿದ ಮೂಲ ಸಂಘಟನೆಯ ನಾಮಫಲಕ ಅನಾವರಣವನ್ನ ಗಿಡಕ್ಕೆ ನೀರು ಹಾಕುವ ಮುಖಾಂತರ ಕುಮಾರ್ ಆಸ್ಪತ್ರೆಯ ಪ್ರಖ್ಯಾತ ವೈದ್ಯರಾದ ಡಾಕ್ಟರ್ ಶ್ರೀಧರ್ ಉದ್ಘಾಟಿಸಿದರು. ಡಾಕ್ಟರ್ ಶ್ರೀಧರ್ ಅವರು ಮಾತನಾಡಿ, ರಾಜ್ಯದ ನಾನಾ ಮೂಲೆಗಳಲ್ಲಿ ಎಲ್ಲ ಊರುಗಳಲ್ಲಿ ಸಮುದಾಯವನ್ನ ಒಗ್ಗೂಡಿಸಿ ಜಾಗೃತಿ ಮೂಡಿಸಿ ಸಮುದಾಯಕ್ಕೆ ಆಗುತ್ತಿರುವ ಅನ್ಯಾಯವನ್ನ ಸಂಘಟನೆ ಮುಖಾಂತರ ನ್ಯಾಯವನ್ನ ಕೊಡಿಸುತ್ತಾ ಬರುತ್ತಿರುವ ಸಂಘಟನೆ ಎಲ್ಲ ಪದಾಧಿಕಾರಿಗಳಿಗೆ ಅಭಿನಂದನೆ. ಸರ್ಕಾರವನ್ನ ಉರುಳಿಸುವ ಶಕ್ತಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿಗೆ ಇದೆ. ಸಂಘಟನೆಗೆ ಉಜ್ವಲ ಭವಿಷ್ಯವಿದೆ. ಮುಂದೆ ಇದೇ ರೀತಿಯ ಇಲಾಖೆಗಳನ್ನು ತೆರೆದು ಜನರಲ್ಲಿ ಜಾಗೃತಿ ಮೂಡಿಸಿ ಎಂದರು. ರಿಟೆಕ್ ಜಾಗೃತಿ ಮೂಡಿಸಿ ಎಂದರು. ಜಿಲ್ಲಾ ಸಂಚಾಲಕರಾದ ನಾಗತಿಹಳ್ಳಿ ಕೃಷ್ಣಮೂರ್ತಿ ಮಾತನಾಡಿ, ದಲಿತರ ಮೇಲಿನ ದೌರ್ಜನ್ಯ, ಬಹಿಷ್ಕಾರ, ಮಹಿಳೆಯರಿಗೆ ಆಗುತ್ತಿದ್ದ ಅನ್ಯಾಯ ಕೇಳುವವರಿಲ್ಲದ ದಿನಗಳಲ್ಲಿ 52 ವರ್ಷದ ಹಿಂದೆ ಶೋಷಿತರ ಪ್ರತಿನಿಧಿಯಾಗಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಜನ್ಮ ತಾಳಿತು. ದಲಿತರು ವಿದ್ಯಾವಂತರಾಗಿ ಕೃಷಿಯೇತರ ಚಟುವಟಿಕೆಗಳಲ್ಲಿ ದುಡಿದು ಸರ್ಕಾರದ ಸಾಲ ಸೌಲಭ್ಯ ಬಳಸಿಕೊಂಡು ಹೆಚ್ಚು ದುಡಿಮೆ ಮಾಡಬೇಕು. ಮಕ್ಕಳ ಜೀವನ ಉತ್ತಮವಾಗಿರುವಂತೆ ನೋಡಿಕೊಂಡು ಎಲ್ಲರೂ ಸಂಘಟಿತರಾಗಬೇಕು ಎಂದರು. ಈ ಸಂದರ್ಭದಲ್ಲಿ ಮಕ್ಕಳಿಗೆ ಉಚಿತ ಪಠ್ಯಪುಸ್ತಕ, ಪೆನ್ನುಗಳನ್ನು ವಿತರಿಸಲಾಯಿತು. ಕಾರ್ಯಕ್ರಮದಲ್ಲಿ ಜಿಲ್ಲಾ ಕಾನೂನು ಸಲಹೆಗಾರರಾದ ಡಾಕ್ಟರ್ ತಿಪಟೂರು ವೆಂಕಟೇಶ್, ತಾಲೂಕು ಸಂಚಾಲಕರಾದ ಹರಚನಹಳ್ಳಿ ಮಂಜುನಾಥ್, ಮಂಜು ಗುರುಗದಹಳ್ಳಿ, ವಿಭಾಗೀಯ ಸಂಚಾಲಕರಾದ ಜಗದಾರಿಯ ಸ್ವಾಮಿ, ನೌಕರ ಒಕ್ಕೂಟದ ಅಧ್ಯಕ್ಷ ಮೈಲಾರಪ್ಪ ನಾಗತಿಹಳ್ಳಿ, ಜಿಲ್ಲಾ ಸಮಿತಿ ಸದಸ್ಯರಾದ ಕೆಬಿ ನಂದಿನಿ, ರಾಜಣ್ಣ ಕರಿಕೆರೆ, ಸುರೇಶಣ್ಣ ಕರಿಕೆರೆ, ರಾಜಣ್ಣ ಗಂಗನಘಟ್ಟ, ಜಯಶಂಕರ್ ಮತ್ತಿಘಟ್ಟ, ಲಕ್ಷ್ಮಮ್ಮ ಬಿಳಿಗೆರೆ, ಚೇತನ್ ಹರಚನಹಳ್ಳಿ, ಚಿಕ್ಕಸ್ವಾಮಿ, ಸುರೇಶ್ ಇಡೇನಹಳ್ಳಿ, ಬಸವರಾಜು ವಾಸುದೇವನಹಳ್ಳಿ, ಗಿಡ್ಡಬೋವಿ, ಗ್ರಾಮ ಶಾಖೆ ಪದಾಧಿಕಾರಿಗಳಾಗಿ ಮಧು, ಶರತ್, ಅಭಿ, ವರುಣ, ಶಂಕರ್ ಸೇರಿದಂತೆ ಮತ್ತಿತರರನ್ನ ಆಯ್ಕೆ ಮಾಡಲಾಯಿತು.
ಹಾಗೂ ಇಂಥ ಒಂದು ಕುಗ್ರಾಮದಲ್ಲೂ ಒಂದೊಂದು ಶಾಖೆ ತೆರೆದು ಎಲ್ಲರನ್ನೂ ಜಾಗೃತಿ ಮೂಡಿಸ್ತಾ ಇರ್ತಕ್ಕಂಥ ಜಿಲ್ಲಾ ಸಂಚಾಲಕರು ಹಾಗೂ ತಾಲೂಕು ಸಂಚಾಲಕರು ಎಲ್ಲರಿಗೂ ನಾನು ಅಭಿನಂದನೆ ಸಲ್ಲಿಸ್ತೇನೆ. ಯಾಕಂದರೆ ಸಂಘಟನೆ ಅಂತಕ್ಕಂಥದ್ದು ತುಂಬ ಮುಖ್ಯ. ಈಗ ಯಾರೋ ಒಬ್ರು ಎಲ್ಲ ತಾಲೂಕಲ್ಲಿ ಎಲ್ಲ ಒಂದ್ ಕಡೆ ಎಲ್ಲ ಸೇರೋದು, ಮಕ್ಕಳು ಮರಿಗಳು ಎಲ್ಲ ವಯಸ್ಸಾದವ್ರು ಟೌನಿಗೆ ಬರೋಕ್ಕಾಗಲ್ಲ, ಹೆಣ್ಮಕ್ಳು ನಾವು ಕರೆದಾಗ ಅವ್ರ ಕೆಲಸಗಳು ಇರ್ತವೆ, ಅವ್ರು ಬರೋಕ್ಕಾಗಲ್ಲ. ಅವರಿರೋದಕ್ಕೆ ಬಂದು, ಅವರಿರೋ ಜಾಗಕ್ಕೆ ಬಂದು ಈಗ ಅರಿವು ಮೂಡಿಸಿ ಇಲ್ಲಿ ಇವತ್ತು ತನ್ಮೂಲಕ ಏನಂದರೆ, ಈಗ ಏನಾಗ್ಬಿಟ್ಟಿದೆ ಅಂದರೆ, ಈಗ ಜನರಲ್ ಪಬ್ಲಿಕ್ ಒಪಿನಿಯನ್ ಏನಾಗ್ಬಿಟ್ಟಿದೆ ಅಂದರೆ, DSS ಅಂದರೆ ಒಂದು 4 ಜನ ಬರ್ತಾರೆ, ಆಫೀಸ್ಗೆ ಹೋಗ್ತಾರೆ, ಇನ್ನೇನೋ ಮಾಡ್ತಾರೆ, ಅಲ್ಲಿ ಇವ್ರ ಹತ್ರ ಅಫಿಷಿಯಲ್ಸ್ ಹತ್ರ ಮಾತಾಡ್ತಾರೆ ಅನ್ನೋದು ಒಂದೇ ಒಂದು ಇಂಪ್ರೆಷನ್ ಇದೆ. ಆದರೆ DSS ಅಂದರೆ ಶಕ್ತಿ. ಅದ್ರ ಹಿಂದೆ ಸಾವಿರಾರು ಜನ ಇದ್ದಾರೆ, ಹೆಣ್ಮಕ್ಳಿದ್ದಾರೆ, ಮಹಿಳೆಯರಿದ್ದಾರೆ, ಎಲ್ಲರೂ ಸಂಘಟಿತರಾಗಿದ್ದಾರೆ ಅನ್ನೋದು ಇನ್ನೂ ಗೊತ್ತಿಲ್ಲ ಜನಕ್ಕೆ. ಅಂದರೆ ಒಂದು ಇಂಪ್ರೆಷನ್ ಬಂದ್ಬಿಟ್ಟಿದೆ, DSS ಅವರು ಅಂದರೆ 4 ಜನ 5 ಜನ ಬರ್ತಾರಪ್ಪ ಅನ್ನೋದಾಗ್ಬಿಟ್ಟಿದೆ, ಏನೋ ಬರ್ತಾರೆ, ಏನೋ ಮಾತಾಡ್ಕೊಂತಾರೆ, ಹೋಗ್ತಾರೆ ಅನ್ನೋದಾಗ್ಬಿಟ್ಟಿದೆ. ಇದು ಒಂದು ಶಕ್ತಿ. ಇದರಿಂದ ಇದು ಬೇಕಾದ್ರೆ ಯಾವುದೇ ಸರ್ಕಾರ ಬೀಳ್ಸೋಂಥ ಶಕ್ತಿ ಸಂಘಟನೆಗಿದೆ ಅನ್ನೋದು ಇನ್ನೂ ಅರಿವಾಗಿಲ್ಲ ಜನಗಳಿಗೆ. ಅದನ್ನ ಅರಿವನ್ನು ಮೂಡಿಸ್ಬೇಕು. ಮತ್ತು ಇವರು ಹೇಳ್ದಂಗೆ ಆರ್ಥಿಕ ಹಾಗೂ ರಾಜಕೀಯ ನ್ಯಾಯ ಸಿಕ್ಕಿದೆ ಅಂತಾರೆ. ಬಟ್ ಏನಂದರೆ ಈಗ ಈ ಅನುಕೂಲತೆಯನ್ನು ಪಡ್ಕೊಂಡು ಮೇಲೆ ಹೋಗಿರೋರು ಯಾರು ನಿಮ್ಮ ಬಗ್ಗೆ ಚಿಂತೆ ಮಾಡ್ತಾ ಇಲ್ಲ. ಅದೊಂದು ದೌರ್ಭಾಗ್ಯ, ನಮ್ಮ ದೇಶದ ದೌರ್ಭಾಗ್ಯ. ಇದೊಂದು ಸೌಲಭ್ಯ ಪಡ್ಕೊಂಡು ನಾನಾದರೂ ಏನು ಹೇಳ್ತೀನಿ ಅಂದರೆ, ಈ ಒಂದು ಸರ್ಕಾರ ಅಂಬೇಡ್ಕರ್ ಅವರು ಕಡೆಯಿಂದ ಏನು ಕಾನೂನಾತ್ಮಕವಾಗಿ, ಸಂಘಟನಾತ್ಮಕವಾಗಿ, ಒಂದು ಸಂವಿಧಾನಬದ್ಧವಾಗಿ ಯಾರಿಗೂ ಏನು ಭಿಕ್ಷೆ ಕೇಳಂಗಿಲ್ಲ, ಯಾರಿಗೂ ಯಾರ ಮುಂದೆ ಹೋಗಿ ನಿಲ್ಲಂಗಿಲ್ಲ. ನಮ್ಮ ಸಂವಿಧಾನ ಕೊಟ್ಟಿರೋಂಥ ಇದರಲ್ಲಿ ಏನು ಯಾರು ಗೆದ್ದು ಬಂದು ಇನ್ನು ಮೇಲೆ ಹೋಗಿ ಒಳ್ಳೆ ದೊಡ್ಡ ದೊಡ್ಡ ಹುದ್ದೆಯಲ್ಲಿ ಕೂತಿದ್ದಾರೆ, ಅವ್ರು ಯಾರು ಇಲ್ಲಿ ಕೆಳಮಟ್ಟದಲ್ಲಿ ಇರೋರ ಬಗ್ಗೆ ಯಾರು ಚಿಂತೆ ಮಾಡ್ತಾ ಇಲ್ಲ ಅನ್ನೋದು ಒಂದು ದೊಡ್ಡ ದೌರ್ಭಾಗ್ಯ. ಹಾಗಾಗಿ ನಾವು ಏನಾಗುತ್ತೆ, ಅವ್ರವ್ರು ಚೆನ್ನಾಗಿದ್ದಾರೆ, ಅವರು ಆರ್ಥಿಕವಾಗಿ ಮುಂದುವರೆದಿದ್ದಾರೆ. ಹಾಗೂ ಇಂಥ ಒಂದು ಕುಗ್ರಾಮದಲ್ಲೂ ಒಂದೊಂದು ಶಾಖೆ ತೆಗೆದು ಎಲ್ಲರನ್ನೂ ಜಾಗೃತಿ ಮೂಡಿಸ್ತಾ ಇರ್ತಕ್ಕಂಥ ಜಿಲ್ಲಾ ಸಂಚಾಲಕರು ಹಾಗೂ ತಾಲೂಕು ಸಂಚಾಲಕರು ಎಲ್ಲರಿಗೂ ನಾನು ಅಭಿನಂದನೆ ಸಲ್ಲಿಸ್ತೇನೆ. ಯಾಕಂದರೆ ಸಂಘಟನೆ ಅಂತಕ್ಕಂಥದ್ದು ತುಂಬ ಮುಖ್ಯ. ಈಗ ಯಾರೋ ಒಬ್ಬರು ಎಲ್ಲ ತಾಲೂಕಲ್ಲಿ ಎಲ್ಲ ಒಂದು ಕಡೆ ಎಲ್ಲ ಸೇರೋದು, ಮಕ್ಕಳು ಮರಿಗಳು ಎಲ್ಲ ವಯಸ್ಸಾದವ್ರು ಟೌನಿಗೆ ಬರೋಕ್ಕಾಗಲ್ಲ, ಹೆಣ್ಮಕ್ಳು ನಾವು ಕರೆದಾಗ ಅವ್ರ ಕೆಲಸಗಳು ಇರ್ತವೆ, ಅವ್ರು ಬರೋಕ್ಕಾಗಲ್ಲ. ಅವ್ರಿರೋದಕ್ಕೆ ಬಂದು, ಅವರಿರೋ ಜಾಗಕ್ಕೆ ಬಂದು ಇದು ಅರಿವು ಮೂಡಿಸಿ ಇಲ್ಲಿ ಬೇಕು. ತನ್ಮೂಲಕ ಏನಂದರೆ ಈಗ ಏನಾಗ್ಬಿಟ್ಟಿದೆ ಅಂದರೆ, ಈಗ ಜನರಲ್ ಪಬ್ಲಿಕ್ ಒಪಿನಿಯನ್ ಏನಾಗ್ಬಿಟ್ಟಿದೆ ಅಂದರೆ, DSS ಅಂದರೆ ಒಂದು 4 ಜನ ಬರ್ತಾರೆ, ಅವ್ರ ಆಫೀಸ್ಗೆ ಹೋಗ್ತಾರೆ, ಇನ್ನೇನೋ ಮಾಡ್ತಾರೆ, ಅಲ್ಲಿ ಇವ್ರ ಹತ್ರ ಅಫಿಷಿಯಲ್ಸ್ ಹತ್ರ ಮಾತಾಡ್ತಾರೆ ಅನ್ನೋದು ಒಂದೇ ಒಂದು ಇಂಪ್ರೆಷನ್ ಇದೆ. ಆದರೆ DSS ಅಂದರೆ ಶಕ್ತಿ. ಅದ್ರ ಹಿಂದೆ ಸಾವಿರಾರು ಜನ ಇದ್ದಾರೆ, ಹೆಣ್ಮಕ್ಳಿದ್ದಾರೆ, ಮಹಿಳೆಯರಿದ್ದಾರೆ, ಎಲ್ಲರೂ ಸಂಘಟಿತರಾಗಿದ್ದಾರೆ ಅನ್ನೋದು ಇನ್ನೂ ಗೊತ್ತಿಲ್ಲ ಜನಕ್ಕೆ. ಅಂದರೆ ಒಂದು ಇಂಪ್ರೆಷನ್ ಬಂದ್ಬಿಟ್ಟಿದೆ, DSS ಅವರು ಅಂದರೆ 4 ಜನ 5 ಜನ ಬರ್ತಾರಪ್ಪ ಅನ್ನೋದಾಗ್ಬಿಟ್ಟಿದೆ, ಏನೋ ಬರ್ತಾರೆ, ಏನೋ ಮಾತಾಡ್ಕೊಂತಾರೆ, ಹೋಗ್ತಾರೆ ಅನ್ನೋದಾಗ್ಬಿಟ್ಟಿದೆ. ಇದು ಒಂದು ಶಕ್ತಿ. ಇದರಿಂದ ಇದು ಬೇಕಾದ್ರೆ ಯಾವುದೇ ಸರ್ಕಾರ ಬೀಳ್ಸೋಂಥ ಶಕ್ತಿ ಸಂಘಟನೆಗಿದೆ ಅನ್ನೋದು ಇನ್ನೂ ಅರಿವಾಗಿಲ್ಲ ಜನಗಳಿಗೆ. ಅದನ್ನ ಅರಿವನ್ನು ಮೂಡಿಸ್ಬೇಕು. ಮತ್ತು ಇವರು ಹೇಳ್ದಂಗೆ ಆರ್ಥಿಕ ಹಾಗೂ ರಾಜಕೀಯ ನ್ಯಾಯ ಸಿಕ್ಕಿದೆ ಅಂತಾರೆ. ಬಟ್ ಏನಂದರೆ ಈಗ ಈ ಅನುಕೂಲತೆಯನ್ನು ಪಡ್ಕೊಂಡು ಮೇಲೆ ಹೋಗಿರೋರು ಯಾರು ನಿಮ್ಮ ಬಗ್ಗೆ ಚಿಂತೆ ಮಾಡ್ತಾ ಇಲ್ಲ. ಅದೊಂದು ದೌರ್ಭಾಗ್ಯ, ನಮ್ಮ ದೇಶದ ದೌರ್ಭಾಗ್ಯ. ಇದೊಂದು ಸೌಲಭ್ಯ ಪಡ್ಕೊಂಡು ನಾನಾದರೂ ಏನು ಹೇಳ್ತೀನಿ ಅಂದರೆ, ಈ ಒಂದು ಸರ್ಕಾರ ಅಂಬೇಡ್ಕರ್ ಅವರು ಕಡೆಯಿಂದ ಏನು ಕಾನೂನಾತ್ಮಕವಾಗಿ, ಸಂಘಟನಾತ್ಮಕವಾಗಿ, ಒಂದು ಸಂವಿಧಾನಬದ್ಧವಾಗಿ ಯಾರಿಗೂ ಏನು ಭಿಕ್ಷೆ ಕೇಳಂಗಿಲ್ಲ, ಯಾರಿಗೂ ಯಾರ ಮುಂದೆ ಹೋಗಿ ನಿಲ್ಲಂಗಿಲ್ಲ. ನಮ್ಮ ಸಂವಿಧಾನ ಕೊಟ್ಟಿರೋಂಥ ಇದರಲ್ಲಿ ಏನು ಯಾರು ಗೆದ್ದು ಬಂದು ಇನ್ನು ಮೇಲೆ ಹೋಗಿ ಒಳ್ಳೆ ದೊಡ್ಡ ದೊಡ್ಡ ಹುದ್ದೆಯಲ್ಲಿ ಕೂತಿದ್ದಾರೆ, ಅವ್ರು ಯಾರು ಇಲ್ಲಿ ಕೆಳಮಟ್ಟದಲ್ಲಿ ಇರೋರ ಬಗ್ಗೆ ಯಾರು ಚಿಂತೆ ಮಾಡ್ತಾ ಇಲ್ಲ ಅನ್ನೋದು ಒಂದು ದೊಡ್ಡ ದೌರ್ಭಾಗ್ಯ. ಹಾಗಾಗಿ ನಾವು ಏನಾಗಬೇಕು, ಅವ್ರವ್ರು ಚೆನ್ನಾಗಿದ್ದಾರೆ, ಅವ್ರವರು ಅವರು ಆರ್ಥಿಕವಾಗಿ ಮುಂದುವರೆದಿದ್ದಾರೆ.